ಈ ವಿಚಾರಣೆ ನಡೆದಾಗ ಏನ್ ಹೇಳಿದ್ರು ಅಂದ್ರೆ, ಜಡ್ಜು ಅವರು ಮೊದಲಿಗೆ ಹೇಳ್ತಾರೆ, ಕೈ ಎತ್ತಿ ಯಾರ್ಗೆ ಏನ್ ಪ್ರಶ್ನೆ ಕೇಳೋದಿದೆ, ಮನವಿ ಇದೆ ಅಂತ ಕೇಳಿದಾಗ ಅಲ್ಲಿ Darshan ಅವರು ಮೊದಲನೇದಾಗಿ ಕೈ ಎತ್ತುತ್ತಾರೆ. ಆಗ ಮನವಿ ಏನು ಅಂತ Darshan ಅವ್ರಿಗೆ ಜಡ್ಜ್ ಅವರು ಕೇಳಿದಾಗ Darshan ಕೊಟ್ಟಂತಹ ಉತ್ತರ ನೋಡಿ ಜಡ್ಜು ಮತ್ತೆ ಅಲ್ಲಿದ್ದಂತವ್ರೆಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಆ ವಿಡಿಯೋ ಕಾಲ್ ಅಲ್ಲಿ ಏನ್ ಕೇಳಪ್ಪ ಏನಕ್ಕೆ ಎಲ್ಲಾರು ಸಾಕಾದ್ರು ಅಂತಂದ್ರೆ, Darshan ಅವ್ರು ಕೇಳ್ತಾರೆ, ನನಗೆ ಇಲ್ಲಿ ಅತಿ ಹೆಚ್ಚು ಫಂಗಸ್ ಆಗಿದೆ ಕೈಯಲ್ಲಿ, ಅಂದ್ರೆ ಇಲ್ಲಿ ಸರಿಯಾಗಿ ನನಗೆ ಬಟ್ಟೆಗಳು ಅವಶ್ಯಕ ಬೇಕಾಗಿರುವಂತಹ ಬಟ್ಟೆಗಳಿಲ್ಲ, ಬೆಡ್ಶೀಟ್ಗಳಿಲ್ಲ, ದಿಂಬಿಲ್ಲ, ಬಟ್ಟೆಗಳು ಸಾಕಷ್ಟು ಸ್ಮೆಲ್ ಬರ್ತಾ ಇದೆ, ನಾನು ಬಿಸಿಲನ್ನ ನೋಡಿ ಮೂವತ್ತು ದಿನ ಆಗಿದೆ, ಅಂದ್ರೆ ಜೈಲಿಗೆ ಬಂದಾಗಿಂದ ಕೂಡ ನಾನು ಬಿಸಿಲು ನೋಡಿಲ್ಲ, ಹೀಗಾಗಿ ನನಗೆ ಫಂಗಸ್ ಆಗ್ತಾ ಇದೆ, ಇದೆಲ್ಲ ಒಂಥರ ನನಗೆ ಆ ಒಂದು ರೀತಿಯ ಕಸಿವಿಸಿ ಉಂಟಾಗಿದೆ, ಹಾಗಾಗಿ ನನಗೆ ಸ್ವಲ್ಪ ವಿಷ ಕೊಟ್ಬಿಡಿ, ನನ್ನೊಬ್ಬನಿಗೆ ಮಾತ್ರ ವಿಷ ಕೊಡಿ, ಬೇರೆ ಯಾರಿಗೂ ಬೇಡ, ಬೇರೆಯವರು ಏನ್ ಮನವಿ ಮಾಡಿದ್ದಾರೆ ಅದನ್ನ ಕೊಡಿ, ಆದ್ರೆ ನನ್ಗೆ ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆಗ ಈ ವಿಚಾರ ನೋಡಿದಂತಹ ಜಡ್ಜ್ ಅವರು ಒಂದು ರೀತಿ ಸಾಕಾಗ್ತಾರೆ, ದಯವಿಟ್ಟು ನೀವು ಆತರ ಎಲ್ಲ ಮಾತಾಡಬಾರ್ದು, ನಿಮ್ಮ ತೊಂದರೆ ಏನಿದೆ ಅದನ್ನ ಕೋರ್ಟ್ಗೆ ಮನವಿ ಕೊಡಿ, ನಾವು ಅದನ್ನ ಏನ್ ಮಾಡಬಹುದು ಅಂತ ಅಲ್ಲಿ ನ್ಯಾಯಾಧೀಶರು Darshan ಅವರಿಗೆ ಹೇಳಿರುವಂತಹ ಘಟನೆ ಇವತ್ತು ನಡೆದಿದೆ. ಇದೆಲ್ಲ ಏನಾಯ್ತು ಅಂದ್ರೆ, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ತುಂಬಾ ಕಠಿಣವಾಗಿ ಕ್ರಮ ಕೈಗೊಳ್ಳಬೇಕು ಎಂಬ ಆದೇಶ ಕೊಟ್ಟಾಗ ಇಲ್ಲಿ ಕೋರ್ಟ್ ಕೋರ್ಟ್ ಮತ್ತು ಇಲ್ಲಿ ಜೈಲಿನ ಸಿಬ್ಬಂದಿಗಳು ಕೂಡ ಕಟ್ಟುನಿಟ್ಟಾಗಿ ಕ್ರಮ ಪಾಲಿಸ್ತಾ ಇದ್ದಾರೆ. ಹೀಗಾಗಿ Darshan ಅವರಿಗೆ ಹೆಚ್ಚಿನ ಮನೆ ಊಟ ಸಿಗ್ತಾ ಇಲ್ಲ, ಅಥವಾ ಇಷ್ಟೇ ಲಿಮಿಟೆಡ್ ಆಗಿ ಅಲ್ಲಿರುವಂತಹ ಸೌಕರ್ಯಗಳನ್ನ ಮಾತ್ರ ಕೊಡ್ಲಾಗ್ತಾ ಇದೆ. ಹೀಗಾಗಿ Darshan ಅವ್ರಿಗೆ ಕೂಡ ಸಹಜವಾಗಿ ಹೊಂದಿಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹೀಗಾಗಿ ಅವರು ಈ ವಾತಾವರಣಕ್ಕೆ ಹೊಂದ್ಕೊಳ್ಳಕ್ ಆಗ್ತಾ ಇಲ್ಲ ಅನ್ಸುತ್ತೆ. ಹಾಗಾಗಿ ಅವರು ಮನನೊಂದು ಸ್ವಲ್ಪ ವಿಷ ಕೊಟ್ಬಿಡಿ ಅಂತ ಕೇಳಿದ್ದಾರೆ. ಈ ವ್ಯವಸ್ಥೆ ನಮ್ಗೆ ಕಲ್ಪ ಕಲ್ಪಿಸಿ ಕೊಡಕ್ ಆಗಿಲ್ಲ ಅಂದ್ರೆ ಸ್ವಲ್ಪ ವಿಷ ಆದ್ರೂ ಕೊಡಿ ಅಂತ ಜಡ್ಜ್ ಮುಂದೆ ಇವತ್ತು ಅವ್ರು ಕೇಳ್ಕೊಂಡಿರುವಂತದ್ದು. Darshan ಅವರು ಎಷ್ಟರ ಮಟ್ಟಿಗೆ ಕುಗ್ಗಿದ್ದಾರೆ ಅಂತ, ಎಲ್ಲಾ ರೀತಿಯ ವ್ಯವಸ್ಥೆ ಇದ್ದಂತಹ ವ್ಯಕ್ತಿ, ಅಂದ್ರೆ ಅವ್ರು ಕೂತದ ಜಾಗಕ್ಕೆ ಏನ್ ಬೇಕೋ ಅದನ್ನ ತಂದ್ಕೊಡುವಂತಹವ್ರು, ಕೈಗೊಬ್ರು ಕಾಲ್ಗೊಬ್ರು ಇರುವಂತಹ ಸೂಪರ್ ಸ್ಟಾರ್ ಅವರು.
ಹ್ಮ್.
ಅವ್ರ ಹತ್ರ ಇವತ್ತು ದುಡ್ಡು ಕಮ್ಮಿ ಇಲ್ಲ, ಅಭಿಮಾನಿಗಳ ಅಭಿಮಾನಿಗಳು ಕೂಡ ಕಮ್ಮಿ ಇಲ್ಲ, ಎಲ್ಲ ಯಥೇಚ್ಛವಾಗಿರುವಂತಹ ನಟ ಅವರು. ಸಹಜವಾಗಿ ಎಲ್ಲ ಒಂದು ರೀತಿ ಸಡನ್ ಆಗಿ ಒಂದು ಬ್ರೇಕ್ ಬಿದ್ದಾಗ ಏನಾಗುತ್ತೆ, ಮನುಷ್ಯನ್ಗೆ ಸಹಜವಾಗಿ ಅವನ ಆತ್ಮವಿಶ್ವಾಸನ ಕುಗ್ಗಿಸುತ್ತೆ. ಅಂದ್ರೆ ಅವರು ಅಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ ನೋಡಿ, ನಾನು ಸೂರ್ಯನನ್ನು ನೋಡಿ ಮೂವತ್ತು ದಿನಗಳಾಯ್ತು ಅಂತ ಹೇಳಿದ್ದಾರೆ.
ಹ್ಮ್.
ಅಂದ್ರೆ ಅಲ್ಲಿ ಅವರಿಗೆ Darshan ಅವರಿಗೆ ಜೈಲಿನಲ್ಲಿ ತುಂಬಾ ಕಠಿಣವಾದ ರೀತಿ ತೊಂದರೆ ಕೊಡ್ತಾ ಇದಾರೆ ಅಂತಲ್ಲ, ರೂಲ್ಸ್ ಫಾಲೋ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೇಕು. Darshan ಅವರಿಗೆ ಮಾತ್ರ ಅಲ್ಲ, ಇಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ಎಲ್ಲಾ ಕೈದಿಗಳಿಗೂ ಅಥವಾ ಅಪರಾಧಿ ಸ್ಥಾನದಲ್ಲಿರುವಂತವ್ರಿಗೆ ಅಥವಾ ಆರೋಪಿಗಳಿಗೆ ಎಲ್ಲರಿಗೂ ಕೂಡ ಒಂದೇ ರೀತಿಯ ಟ್ರೀಟ್ಮೆಂಟ್ ಇರುತ್ತೆ. ಈ ಇತ್ತೀಚಿನ ದಿನಗಳಲ್ಲಿ ಕೂಡ ಈ ಜೈಲಿನ ಜೈಲಿನಲ್ಲಿ ಕೆಲವು ಆ ಏನಂತಾರೆ ಅಂದ್ರೆ ಅದು ನಿಯಮ ಮೀರಿ ಒಂದಷ್ಟು ಘಟನೆಗಳು ನಡೀತಾ ಇರುತ್ತೆ.
ಹ್ಮ್.
ಈಗ ಸರ್ಕಾರದ ರೂಲ್ಸ್ ನ ಬ್ರೇಕ್ ಮಾಡೋದು ಈ ತರ ಎಲ್ಲ ನಡೀತಿದ್ದಾಗ ಅದು ಸಹಜವಾಗಿ ಎಲ್ಲರಿಗೂ ಒಂದೇ ರೀತಿಯ ನಿಯಮ ಇರಬೇಕು ಅಂದ ಒಂದು ಪಾಲನೆ ಮಾಡುವ ನಿಟ್ಟಿನಲ್ಲಿ ಈಗ ಸಹಜವಾಗಿ ಅಲ್ಲಿರುವಂತಹ ಎಲ್ಲಾ ಕೈದಿಗಳಿಗೂ ಈ ತೊಂದರೆ ಅನುಭವಿಸ್ತಾ ಇರ್ತಾರೆ. ಆದ್ರೆ ಇದು Darshan ಅವ್ರಿಗೆ ಇದು ಹೊಸದು.
ಹ್ಮ್.
ಹಾಗಾಗಿ ಸ್ವಲ್ಪ ಅವರು ಮನ್ಸಲ್ಲಿ ಇದೆಲ್ಲ ಅರ್ಗಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಎಲ್ಲಾನು ನೋಡಿರುವಂತವ್ರು ಸಹಜವಾಗಿ ಎಲ್ಲಾನು ಏನು ಇಲ್ದಂಗ್ ಕುತ್ಕೋಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಪ್ರತಿದಿನ ಸೆಟ್ಟು, ಶೂಟಿಂಗು, ಕ್ಯಾಮ್ರಾ, ಅಭಿಮಾನಿಗಳು, ಲಕ್ಸುರಿ ಕಾರು, ಊಟ, ಇದನ್ನೆಲ್ಲ ನೋಡಿರುವಂತವ್ರಿಗೆ ಏನು ಇಲ್ದರೆ ಅವ್ರು ನಾಲ್ಕು ಗೋಡೆ ಮಧ್ಯೆ ಕುತ್ಕೋಬೇಕು ಅಂದ್ರೆ ಸಹಜವಾಗಿ ಅದನ್ನ ಹೊಂದಾಣಿಕೆ ಮಾಡ್ಕೊಳ್ಳೋದು ಸಹ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ.
ಹ್ಮ್.